ಇರುವಂಥದ್ದು ನಿಜಾನ ಸರ್ ಅದು?
ಇಲ್ಲ, ನನಗೆ ಯಾವುದೇ ಥರದ ಹಣದ ಆಫರ್ ಬಂದಿಲ್ಲ. ಬಟ್ ಲಾಂಗ್ ಬ್ಯಾಕ್ ಒಂದು ಇದು ಬಂದಿತ್ತು, ಸರ್ಕಾರ ಹಿಂಗೆ ಮಾಡೋಣ ಅಂತಂದು. ಬಟ್ ಅದನ್ನು ನಮ್ಮ ಹಿರಿಯ ಮುಖಂಡರ ಗಮನಕ್ಕೂ ತೊಗೊಂಬಂದಿದ್ನಿ. ಅದ್ರ ಜೊತೆಗೆ ಈ ಆಫರ್ ಈಲ್ಡಾಗುವಂಥ ಬಹುತೇಕ ಯಾವುದೂ ಈ ಅಟೆಂಪ್ಟ್ದಾಗ ಫೇಲ್ ಆಗ್ತಾರೆ. ಡೇ ಬಿಗಿನಿಂಗಿಂದ ಇವತ್ತಿನವರೆಗೂ ನಡೆದತ್ತದು. ಬಟ್ ಅದರಲ್ಲಿ 100% they will not succeed in that thing. ಯಾಕಂದರೆ ಸುಮಾರು 130-36 ಜನ ನಾವು ಸಿದ್ದರಾಮಯ್ಯ ಅವ್ರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರ ಸರ್ಕಾರ ಬೆಂಬಲಿಸ್ಕೊಂತ ನಿಂತಿದ್ದೇವೆ ಅಂದಾಗ ಎಲ್ಲೋ ಒಂದು ನಾಲ್ಕು ಮಂದಿ ಬೆರಳೆಣಿಕೆ ಮೇಲೆ ಹೋಗೋದಿಲ್ಲ, ಹೋದರೂ ಕೂಡ ಏನೂ ಫರಕ್ ಆಗೋದಿಲ್ಲ.
ಈ ನಿಮ್ಗೆ ಇಲ್ಲಿಯವರೆಗೆ ಲೋಕಲ್ದವರ ಅಥವಾ ಯಾರು ಆಫರ್ ಮಾಡಿದ್ರು? ಬಿಜೆಪಿ ಸ್ಥಳೀಯ ನಾಯಕರ ಅಥವಾ?
ಇಲ್ಲಿ ರಾಜ ನಾಯಕರು ಅದಾರು.
ಹಾಂ, ಏನಂತಂದ್ರು ಸರ್?
ಏನು ಇದನ್ನು ಮಾಡೋಣ, ಈ ಪಾರ್ಟಿಗೆ ಇದನ್ನು ಮಾಡ್ಕೊಂಡು ಬರ್ರಿ ಅಂತ ಬೇಡ, ನಮಗೆ ಕ್ಲಿಯರ್ ಮ್ಯಾಂಡೇಟ್ ಕೊಟ್ಟಿದ್ದರಿಂದ ಒಂದು 5 ವರ್ಷ ಬಿಟ್ಟು ಬಿಡ್ರಿ, 5 ವರ್ಷ ನೀವು ಅಪೋಸಿಷನ್ದಾಗ ಆರಾಮ್ ಕುಂಡ್ರಿ, ಮುಂದೆ ಜನ ಏನು ತೀರ್ಮಾನ ತೊಗೊಂಡಾಗ ಆಗ ಮಾಡೋಣ ಅಂತ, ನಿಮಗೆ ಅವಕಾಶ ಜನ ಕೊಟ್ಟಾಗ ನೀವು ಮಾಡುವಂತ್ರಿ ಅಂತ ಹೇಳಿದ್ವಿ.
ಹಾಂ, ಅದಾದ್ಮೇಲೆ ಮತ್ತೇನಾದರೂ ಅಟೆಂಪ್ಟ್ ಮಾಡಿದ್ರ?
ಇಲ್ಲ, ಆಮೇಲೆ ನನಗೆ ಯಾರೂ ನನ್ನ ಸನಿಹಕ್ಕೆ ಬಂದಿಲ್ಲ.
ಈಗ ಯಾಕೆ ರವಿ ಗಾಣಿಗ ಅವರು ಈ ವಿಷಯವನ್ನು?
ಅವನ್ನ ಕೇಳ್ಬೇಕು, ಅವನನ್ನು ಮಾತಾಡಿಸ್ಬೇಕು.
ಹಾಂ
ನನಗೆ ಅವ್ನು ಕೇಳಿದ್ರೆ ನಾ ಏನು answer, what should I answer?
ಹ್ಞೂ ಹ್ಞೂ ಅವ್ರ ಕಡೆ ಆಡಿಯೋ ವಿಡಿಯೋ ಅದಾವ ಅಂತೇಳಿ ಏನೋ ಹೇಳ್ತಾರೆ,
ಹೌದಿಲ್ಲ ರೀ? ನಾವು ಮತ್ತೆ ರಿಲೀಸ್ ಮಾಡೋದು ಅವನು ಹೊರಗೆ ಹಾಕ್ಬೇಕು.
ಮಾಡ್ತಾರಂತ್ರಿ ಅಥವಾ?
ಮತ್ತೆ
ಹಾಂ, ನಿಮ್ಮ ಹತ್ರ ಏನಾದ್ರು ಇದಾವನ್ ಸರ್?
ನನ್ನ ಹತ್ರ ಏನಿಲ್ಲ, ನಾ ಹಿಂಗೆ ಡೈರೆಕ್ಟ್ ಹೊಡಿದು ಅಂದ್ರೆ ನಮ್ಮಂತ
ಹಾಂ, ಈ ಸರ್ಕಾರ ಅಸ್ಥಿರಗೊಳಿಸುವಂಥದ್ದು ಬಿಜೆಪಿ ನಿರಂತರವಾಗಿ ಮಾಡತ್ತದ.
ಡೆಫಿನೆಟ್ ಅದು ಮಾಡತೈತಿ, ಅದು ಎಂದೂ ಸಕ್ಸಸ್ ಆಗೋದಿಲ್ಲ ಈಗ ಇದ್ರಾಗ.
ಹಾಂ ಹಾಂ ಹಾಂ
ಎಲ್ಲ ಸದೃಢ ಅದನ್ನು ಗಟ್ಟಿಯಾಗಿ ನಿಂದಿರ್ತಾರೆ ಎಲ್ಲ. MLA sir ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಅನ್ನೋಕ್ಕಿಂತ ಕೆಲ್ಸಬೇಕಾದವು, ಬಟ್ ಇನ್ನು ಕೆಲವು ದಿವಸದಾಗೆಲ್ಲ ರೆಕ್ಟಿಫೈ ಆಗ್ತಾವೆ
ಸರ್ ಮುಗಿದಿದೆ. ಹಾಂ, ಈ ಬಿಜೆಪಿ ನಾಯಕರು ಇವತ್ತಿನವರೆಗೂ ಮಾಡ್ತಾ ಇದ್ರಂತ್ರಿ ಹೆಂಗೆ?
ಡೆಫಿನೆಟ್ಲಿ. ಅದು ನಿರಂತರ ಪ್ರಕ್ರಿಯೆ ಅದ.
ಹೊಸಬ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ರ ಅಥವಾ ಎಲ್ಲರನ್ನೂ ಟಚ್ ಮಾಡತ್ತ?
ಎಲ್ಲ ಹೊಸಬ್ರನ್ನೂ ಮಾಡ್ತಾಯಿದ್ದಾರು, ಸೀನಿಯರ್ಸನ್ನು ಮಾಡತ್ತಾ ಇದ್ದರು.
ಹಾಂ
ಹೊಸಬ್ರೆಲ್ಲ ಗೀಲ್ಡ್ ಹಾಕ್ಯವಂತ ಮಾಡ್ತಾರೆ, ಬಟ್ ಫರ್ಮ್ ಅದಾರ ಹೊಸಬ್ರು, ಏನು ಅಷ್ಟು ಡೀಲಾಗಳಿಲ್ಲ ಈ ಸಲ,
ಹಾಂ, ಓ, ಸಕ್ಸಸ್ ಆಗ್ತಾರಂತ ಅನ್ಸುತ್ತೆ
ಡೆಫಿನೆಟ್ ಆಗೋದಿಲ್ಲ.
ಸರ್. ಇಷ್ಟೆಲ್ಲ ನಿಮ್ದು ಮೆಜಾರಿಟಿ ಇದ್ರು ಯಾಕೆ ಅವ್ರಿಗೆ ಏನು ಸಹನೆ ಆಗ್ತಾ ಇಲ್ವಾ ಅಥವಾ?
ಸರಿ, ಅದು ಅಧಿಕಾರ ವ್ಯಾಮೋಹ ಐತ್ರಿ. ಮತ್ತು ಒಬ್ಬ ಸಣ್ಣವನಿಗೆ ಅದು ಎಂಜಾಯ್ ಮಾಡಿದವರು ಯೂಶ್ವಲ್ ಅದು ಕಾನ್ಸೆಪ್ಟ್.
ಈ ವಿಚಾರವನ್ನ ನಿಮ್ಮ ಮೇಲಿನವ್ರ ಗಮನಕ್ಕೆ ತಂದಿದ್ದೀರಿ sir?
Oh definitely very next day about it.
ಹಾಂ ಹಾಂ ಹಾಂ, ಸೊ ಅಂದರೆ ಸರ್ಕಾರಕ್ಕೇನೂ ಆಗಲ್ಲ.
ಏನೇನು
ಹಾಂ, ಯಾರು ಕರೆದಿದ್ರು ಏನಾದರೂ ಹೇಳ್ಬೋದಾ ಸರ್ ಮುಂದಿನ ದಿನಗಳಲ್ಲಿ?
ಅವ್ರಿಗೆ ಹೇಳಿದ್ದೇನೆ ನಮ್ಮ
ಅಲ್ಲ, ಮುಂದಿನ ಇದನ್ನು ಹೊರಗೆ ಹಾಕ್ಬೋದಾ? ಯಾರು ನಿಮ್ಮನ್ನು ಇನ್ವೈಟ್ ಮಾಡಿದ್ರು ಏನು?
ಇಲ್ಲ ಇಲ್ಲ, ನಮ್ಮ ಲೀಡರ್ಸಿಗೆ ಹೇಳಿದ್ದೀನಿ.
ಹಾಂ,
ಬಟ್ ನಾ ಪ್ರಸಂಗ ಬಂದಾಗ ನಾ ಹೇಳ್ತೇನೆ.
Babasaheb Patil ಅವರು 100 ಕೋಟಿ ಅಲ್ಲ 200 ಕೋಟಿ ಕೊಟ್ಟರು ಹೋಗ್ತಾರಾ ಹೋಗಲ್ಲ?
ದುಡ್ಡಿಗೆ ಮಾರ್ಕೊಳ್ಳೋನು ಅಲ್ವೇ ಅಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.